Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 84ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗೌರಿ ತುಂಬ ದಿನಗಳು ಬದುಕುವುದಿಲ್ಲ ಎಂಬ ಸತ್ಯವನ್ನು ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ ಕೃಷ್ಣಪ್ರಸಾದ್ರವರಿಗೆ. ತನ್ನ ಹೃದಯವನ್ನು ಸೂಜಿಗಳಿಂದ ಚುಚ್ಚಿದಂತೆ ಅನ್ನಿಸುತ್ತಿದೆ. ಮಮ್ಮಿ ನಿಮ್ಮ ಮೇಲೆ ಬೆಳೆಸಿಕೊಂಡಿರುವ ಹುಚ್ಚು ಪ್ರೀತಿಗೋಸ್ಕರ ಆಕೆಯ ಕೊನೆಯ ದಿನಗಳಲ್ಲಿ ಇಷ್ಟು ದಿನಗಳಿಂದ ಕಳೆದುಕೊಂಡ ಆ ಪ್ರೀತಿಯನ್ನು, ಸಂತೋಷವನ್ನು ನೀವು ಕೊಡಲಾರಿರಾ? ಆಕೆ ಸಂತೃಪ್ತಿಯಾಗಿ ಈ ಲೋಕವನ್ನು ಬಿಟ್ಟು ಹೋಗುವ ಅದೃಷ್ಟವನ್ನು ಕಲ್ಪಿಸಿಕೊಡಲಾರಿರಾ? ಮಹೇಶ್ ಮಾತುಗಳು ಕೃಷ್ಣಪ್ರಸಾದ್ರವರ ಕಿವಿಗಳಲ್ಲಿ ಮರುಧ್ವನಿಸುತ್ತಿದ್ದರೆ ಆತನ ಮನಸ್ಸು ಮನಸ್ಸಿನಲ್ಲಿ ಇಲ್ಲ. ಈ ಕಡೆ ಕುಟುಂಬ, ಆ ಕಡೆ ತಾನು ಪ್ರೀತಿಸಿದ ಗೌರಿಯ ದೀನ ಪರಿಸ್ಥಿತಿ. ಏನು ಮಾಡಬೇಕು ಅಂತ ಅರ್ಥವಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ಕಣ್ಣುಗಳು ಮುಚ್ಚಿಕೊಂಡು ಸೀಟಿನಲ್ಲಿ ಹಿಂದಕ್ಕೆ ಒರಗಿಕೊಂಡರು ಕೃಷ್ಣಪ್ರಸಾದ್ರವರು. ಡ್ರೈವ್ ಮಾಡುತ್ತಾ ಕೃಷ್ಣಪ್ರಸಾದ್ರವರ ಕಡೆ ನೋಡಿದನು ಸಿದ್ಧಾರ್ಥ್. ಕೃಷ್ಣಪ್ರಸಾದ್ರವರು ಹೊರಗಡೆಗೆ ಹೇಳದೇ ಇದ್ದರೂ ಆತನ ಮನಸ್ಸಿನಲ್ಲಿ ಉಂಟಾಗುವ ಸಂಘರ್ಷಣೆ ಅರ್ಥವಾಗುತ್ತಿದೆ ಸಿದ್ಧಾರ್ಥ್ಗೆ. ಭಾರವಾಗಿ ಉಸಿರು ತೆಗೆದುಕೊಂಡು ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಗೆ ತಲುಪಿದರು. ಸಾಕ್ಷಿ ಬರ್ತಡೇ ಆಗಿರುವುದರಿಂದ ಮನೆಯನ್ನೆಲ್ಲ ಹಬ್ಬಕ್ಕೆ ಅಲಂಕರಿಸುವಂತೆ ಹೂಗಳಿಂದ ಸುಂದರವಾಗಿ ಅಲಂಕರಿಸಲಾಗಿದೆ. ಹಾಲ್ನಲ್ಲಿ ಕುಳಿತುಕೊಂಡು ಸಾಕ್ಷಿಯೊಂದಿಗೆ ಮಾತನಾಡುತ್ತಿರುವ ಚಂದ್ರಶೇಖರ್ ಸುಶೀಲಾರವರು ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರನ್ನು ನೋಡಿ ನಗುತ್ತಾ ಮಾತನಾಡಿಸಿದರು. ಮನಸ್ಸಿನಲ್ಲಿ ದುಃಖ ಇದ್ದರೂ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು ಅವರನ್ನು ಮಾತನಾಡಿಸಿ ಸಾಕ್ಷಿ ಕಡೆ ನೋಡಿ ಹ್ಯಾಪಿ ಬರ್ತ್ಡೇ ಅಮ್ಮ ಎಂದು ತಲೆ ಮೇಲೆ ಆತ್ಮೀಯತೆಯಿಂದ ಕೈ ಹಾಕಿ ವಿಶ್ ಮಾಡಿದರು ಕೃಷ್ಣಪ್ರಸಾದ್ರವರು. Thank you ಮಾವ ಎಂದು ಆತನ ಪಾದಗಳಿಗೆ ನಮಸ್ಕಾರ ಮಾಡಲು ಹೋದರೆ ಆಕೆಯ ಭುಜಗಳನ್ನು ಹಿಡಿದುಕೊಂಡು ತಡೆದು ಸಂತೋಷವಾಗಿರಮ್ಮ ಎಂದು ಮುಗುಳ್ನಗೆಯೊಂದಿಗೆ ಹೇಳಿ ಒಳಗಡೆಗೆ ಹೋದರು ಕೃಷ್ಣಪ್ರಸಾದ್ರವರು. ಆತನ ಕಡೆ ದುಃಖದಿಂದ ನೋಡಿ ಚಂದ್ರಶೇಖರ್ ಅವರ ಜೊತೆ ಮಾತನಾಡುತ್ತಾ ಸೋಫಾದ ಮೇಲೆ ಕುಳಿತುಕೊಂಡನು ಸಿದ್ಧಾರ್ಥ್. ಸಾಕ್ಷಿ ಅವನಿಗೆ ಕಾಫಿ ಕೊಡುತ್ತಾ ಓದೋ ಕೆಲಸ ಆಯ್ತಾ ಎಂದು ಕೇಳಿದಳು. ನಿಜವಾದ ಕೆಲಸ ಈಗಲೇ ಪ್ರಾರಂಭವಾಗಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಯ್ತು ಸಾಕ್ಷಿ ಎಂದನು ಸಣ್ಣಗೆ ನಗುತ್ತಾ. ಸಾಕ್ಷಿ ಎಲ್ಲರಿಗೂ ಕಾಫಿ ಕೊಟ್ಟು ಕೃಷ್ಣಪ್ರಸಾದ್ರವರಿಗೆ ಕೊಡುವುದಕ್ಕೆ ಹೋದಳು. ವಿಂಡೋಯಿಂದ ಹೊರಗಡೆ ನೋಡುತ್ತಾ ಆಲೋಚನೆಗಳಲ್ಲಿ ಮುಳುಗಿ ಹೋಗಿದ್ದ ಕೃಷ್ಣಪ್ರಸಾದ್ರವರು ಬಾಗಿಲು ಓಪನ್ ಮಾಡಿದ ಸದ್ದಿಗೆ ತಲೆ ತಿರುಗಿಸಿ ನೋಡಿದರು. ಮಾವ, ಕಾಫಿ ತೆಗೆದುಕೊಳ್ಳಿ. ನಿಮ್ಮ ಅತ್ತೆ ಎಲ್ಲಮ್ಮ ಕಾಣಿಸುತ್ತಿಲ್ಲ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು ಕಾಫಿ ಕಪ್ ತೆಗೆದುಕೊಳ್ಳುತ್ತಾ. ಚಿಕ್ಕತ್ತೆ ಅವರ ಜೊತೆ ಒಟ್ಟಾಗಿ ಶಾಪಿಂಗ್ಗೆ ಹೋಗಿದ್ದಾರೆ ಮಾವ, ಇನ್ನೇನು ಬರ್ತಾ ಇರ್ತಾರೆ. ಹೌದಾ, ಸರಿಯಮ್ಮ ಎಂದು ಕೃಷ್ಣಪ್ರಸಾದ್ರವರು ಕಾಫಿ ಕುಡಿಯುತ್ತಿದ್ದರೆ ಹೊರಗಡೆಗೆ ಹೊರಟು ಹೋದಳು ಸಾಕ್ಷಿ. ಸ್ವಲ್ಪ ಸಮಯಕ್ಕೆ ಶಾಪಿಂಗ್ನಿಂದ ಬಂದು ರೂಮಿನೊಳಕ್ಕೆ ಹೋದಳು ಸುಮಿತ್ರಾ.
ಎಷ್ಟೊತ್ತಾಯ್ತು ರೀ ಬಂದು ಎಂದು ಕೇಳಿದಳು ಶಾಪಿಂಗ್ ಬ್ಯಾಗ್ಸ್ ಅಲ್ಮೋರಾದಲ್ಲಿ ಇಡುತ್ತಾ. ಆಗ್ಲೇ ಬಂದೆ ಎಂದರು ನಿಧಾನವಾಗಿ. ಡಲ್ಲಾಗಿ ಕಾಣಿಸುತ್ತಿರುವ ಆತನನ್ನು ನೋಡಿ, ಏನಾಯ್ತು ರೀ ಆ ರೀತಿ ಇದ್ದೀರಾ, ಆರೋಗ್ಯ ಚೆನ್ನಾಗಿಲ್ವಾ ಎಂದು ಆತನ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದಳು. ಏನೂ ಆಗಿಲ್ಲ ಸುಮಿತ್ರಾ, ಚೆನ್ನಾಗೇ ಇದ್ದೀನಿ ಎಂದರು ಆಕೆಯ ಕೈ ಹಿಡಿದುಕೊಂಡು. ಏನೂ ಆಗಿಲ್ಲ ಅಂತ ಹೇಳ್ತಿದ್ದೀರಾ, ಆದರೆ ಕೆಲವು ದಿನಗಳಿಂದ ಯಾವಾಗ ನೋಡಿದ್ರೂ ಪರಧ್ಯಾನದಲ್ಲಿ ಡಲ್ಲಾಗಿ ಇರ್ತಿದ್ದೀರಾ, ಏನು ಯೋಚನೆಗಳೋ ಏನೋ ಎನ್ನುತ್ತಾ ಜಡೆಯನ್ನು ಮೇಲಕ್ಕೆ ಗಂಟು ಕಟ್ಟಿ ಫ್ರೆಶ್ ಆಗುವುದಕ್ಕೆ ಹೋದಳು. ಹೋಗುತ್ತಿರುವ ಆಕೆಯ ಕಡೆಯೇ ನೋಡುತ್ತಾ, ಆ ದೇವರ ಲೀಲೆಗಳು ಯಾರಿಗೂ ಅರ್ಥ ಆಗುವುದಿಲ್ಲ ಸುಮಿತ್ರಾ. ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ನಿನ್ನ ಸ್ನೇಹಿತೆಯನ್ನು ನನಗೆ ದೂರ ಮಾಡಿ ನೀನು ನನ್ನ ಜೀವನದೊಳಕ್ಕೆ ಬರುವ ಥರ ಮಾಡಿದನು. ಮತ್ತೆ ಇಷ್ಟು ದಿನಗಳ ನಂತರ ಅನಿರೀಕ್ಷಿತ ಸನ್ನಿವೇಶದಲ್ಲಿ ಆಕೆ ನನಗೆ ಎದುರು ಬೀಳುವ ಥರ ಮಾಡಿ ನನ್ನ ಹೃದಯದಲ್ಲಿ ಒಂದು ದೊಡ್ಡ ತುಫಾನ್ ಸೃಷ್ಟಿಸಿದನು. ಏನು ಮಾಡಬೇಕೆಂದು ತೋಚದ ಸಂದಿಗ್ಧತೆಯಲ್ಲಿ ಬಿದ್ದಿದ್ದೇನೆ ನಾನು. ದುಃಖದಿಂದ ನಿಟ್ಟುಸಿರು ಬಿಟ್ಟರು ಕೃಷ್ಣಪ್ರಸಾದ್ರವರು. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತರು. ಪರಧ್ಯಾನದಲ್ಲಿ ಊಟ ಮಾಡುತ್ತಿರುವ ಕೃಷ್ಣಪ್ರಸಾದ್ರವರನ್ನು ನೋಡುತ್ತಾ ಏನೋ ತಿಂದೆ ಅನ್ನಿಸಿದನು ಸಿದ್ಧಾರ್ಥ್. ಲಂಚ್ ಮುಗಿದ ಮೇಲೆ ಎಲ್ಲರೂ ಸಾಯಂಕಾಲ ಸೆಲೆಬ್ರೇಟ್ ಮಾಡುವ ಸಾಕ್ಷಿ ಬರ್ತ್ಡೇ ಏರ್ಪಾಟುಗಳಲ್ಲಿ ತೊಡಗಿದರು. ತನ್ನ ಫೋನಿನಲ್ಲಿ last year Sakshi birthday celebrate ಮಾಡಿರುವ ಫೋಟೋಗಳನ್ನು ವಿಡಿಯೋಗಳನ್ನು ನೋಡುತ್ತಿದ್ದಾನೆ ವಿಜಯ್. ನಗುತ್ತಿರುವ ಆಕೆಯ ರೂಪವನ್ನು ಕೈಯಿಂದ ಮುಟ್ಟುತ್ತಾ, ಹ್ಯಾಪಿ ಬರ್ತ್ಡೇ ಸಾಕ್ಷಿ, ನೀನು ಯಾವಾಗಲೂ ಇದೇ ರೀತಿ ನಗು ನಗುತ್ತಾ ಸಂತೋಷವಾಗಿ ಇರಬೇಕು. Miss you so much. ಕಣ್ಣೀರೊಂದಿಗೆ ಫೋನಿನಲ್ಲಿ ಫೋಟೋಗಳನ್ನು ನೋಡುತ್ತಾ ಭಾರವಾದ ಹೃದಯದೊಂದಿಗೆ ಕಣ್ಣು ಮುಚ್ಚಿಕೊಂಡನು. ವಿಜಯ್ ಸರ್, ಜ್ಯೂಸ್ ಎನ್ನುತ್ತಾ ಗ್ಲಾಸ್ ತೆಗೆದುಕೊಂಡು ಅವನ ಹತ್ತಿರಕ್ಕೆ ಬಂದ ಕೃತಿಕಾ ಮಲಗಿಕೊಂಡಿರುವ ಅವನನ್ನು ನೋಡಿ ಗ್ಲಾಸನ್ನು ಟೇಬಲ್ ಮೇಲೆ ಇಟ್ಟು, ವಿಜಯ್ ಸರ್ ನಿದ್ದೆ ಮಾಡಿದ್ರಾ ಎಂದು ನಿಧಾನವಾಗಿ ಕೇಳಿದಳು ಅವನ ಮೇಲಕ್ಕೆ ಬಗ್ಗಿ. ವಿಜಯ್ನಿಂದ ರೆಸ್ಪಾನ್ಸ್ ಇಲ್ಲದೆ ಇದ್ದಿದ್ದರಿಂದ ನಿದ್ದೆ ಮಾಡಿದ್ದಾನೆ ಅಂತ ಅರ್ಥವಾಗಿ, ಸರಿ ಬಿಡಿ ಮಲಗಿಕೊಳ್ಳಿ ಎಂದು ಕಿರಣ್ ಇರುವ ರೂಮಿನ ಕಡೆ ನೋಡಿ, ಮೀಟಿಂಗ್ ಇದೆಯಾ ಅಂತ ಹೇಳಿದ್ರು ಅಲ್ವಾ, ಈಗ ಸದ್ಯದಲ್ಲಿ ಬರುವುದಿಲ್ಲ ಬಿಡು ಅಂತ ಅಂದುಕೊಂಡು ನಿಧಾನವಾಗಿ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡು ಅವನ ತಲೆ ಮೇಲೆ ಕೈಯನ್ನು ಇಟ್ಟು ಪ್ರೀತಿಯಿಂದ ಸವರುತ್ತಿದ್ದಾಳೆ. ಯಾಕೆ ಸರ್ ನನ್ನನ್ನು ನೋಡಿದರೆ ಯಾವಾಗಲೂ ಸಿಡಿಮಿಡಿಗೊಳ್ಳುತ್ತೀರಾ? ಈ ಚಿಕ್ಕ ಪ್ರಾಣ ಸಹಿಸಿಕೊಳ್ಳಲು ಆಗುತ್ತಾ ಹೇಳಿ? ಪ್ರೀತಿಯಿಂದ ಅಲ್ಲದಿದ್ದರೂ ಕನಿಷ್ಠ ಪಕ್ಷ ಫ್ರೆಂಡ್ಲಿಯಾಗಿ ಆದರೂ ಇರಬಹುದು ಅಲ್ವಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿರುವ ಆಕೆಯ ದೃಷ್ಟಿ ಅವನ ಕೈಯಲ್ಲಿರುವ ಫೋನ್ ಮೇಲೆ ಬಿದ್ದಿತು.
ಅಯ್ಯೋ ವಿಜಯ್ ಸರ್, ಮೊದಲೇ ನಿಮಗೆ ಬ್ರೈನ್ ಸರ್ಜರಿ ಆಗಿದೆ, ಈಗಲೂ ಹೆಡ್ಡೇಕ್ ಬರ್ತಿದೆ. ಈ ರೀತಿ ಫೋನ್ ಹತ್ತಿರದಲ್ಲಿ ಇಟ್ಟುಕೊಂಡು ಮಲಗಿಕೊಂಡರೆ ಹೇಗೆ ಹೇಳಿ ಎನ್ನುತ್ತಾ ಅವನ ಕೈಯಲ್ಲಿದ್ದ ಫೋನ್ ನಿಧಾನವಾಗಿ ತೆಗೆಯುತ್ತಿದ್ದರೆ ಸಾಕ್ಷಿ ಫೋಟೋ ಕಾಣಿಸಿತು. ಫೋನ್ ತೆಗೆದುಕೊಂಡು ಆ ಫೋಟೋಗಳನ್ನು ನೋಡುತ್ತಾ ವಿಜಯ್ ಕಡೆ ಶಾಕಿಂಗ್ ಆಗಿ ನೋಡಿದಳು. ಅಂದರೆ ಸರ್ ಇನ್ನೂ ಸಾಕ್ಷಿಯನ್ನು ಮರೆತಿಲ್ವಾ? ಆಕೆಯ ಮನಸ್ಸೆಲ್ಲ ಏನೋ ಒಂಥರ ಅನ್ನಿಸಿತು. ಬಾಗಿಲು ತೆಗೆದ ಸೌಂಡ್ ಆಗಿದ್ದರಿಂದ ಪಟ್ಟಂತ ಬೆಡ್ ಮೇಲಿಂದ ಎದ್ದು ಫೋನ್ ಟೇಬಲ್ ಮೇಲೆ ಇಟ್ಟಳು. ಒಳಗಡೆ ರೂಮಿನಿಂದ ಲ್ಯಾಪ್ಟಾಪ್ ತೆಗೆದುಕೊಂಡು ಹಾಲ್ನೊಳಕ್ಕೆ ಬಂದನು ಕಿರಣ್. ಒಂದು ಗಂಟೆಯಿಂದ ಮೀಟಿಂಗ್ ಇಟ್ಟು ಪ್ರಾಣ ತಿಂದುಬಿಟ್ಟನು ಮ್ಯಾನೇಜರ್ ಎನ್ನುತ್ತಾ ಬೆಡ್ ಮೇಲೆ ಕುಳಿತುಕೊಂಡನು. ಮಲಗಿಕೊಂಡ ಇವನು, ನಿನಗೆ ಬೋರ್ ಆಗಿರುತ್ತೆ ಅಲ್ವಾ ಎಂದು ಕೇಳಿದನು ಕೃತಿಕಾ ಕಡೆ ನೋಡುತ್ತಾ. ಅದೇನೂ ಇಲ್ಲ ಸರ್, ಜ್ಯೂಸ್ ತೆಗೆದುಕೊಳ್ಳಿ ಎಂದು ಗ್ಲಾಸನ್ನು ಅವನ ಕೈಗೆ ಕೊಟ್ಟಳು. Thanks ಕೃತಿ ಎಂದು ಗ್ಲಾಸ್ ತೆಗೆದುಕೊಂಡು ಕುಡಿಯುತ್ತಾ, ಏನಾಯ್ತು ಆ ರೀತಿ ಇದ್ದೀಯಾ? ಇವನು ಮತ್ತೆ ಏನಾದರೂ ಅನ್ನ ಎಂದು ಕೇಳಿದನು ಡಲ್ಲಾಗಿ ಕಾಣಿಸುತ್ತಿರುವ ಕೃತಿಕಾಳನ್ನು ನೋಡಿ. ಅದೇನೂ ಇಲ್ಲ ಸರ್, ಚೆನ್ನಾಗಿಯೇ ಇದ್ದೀನಿ, ನಾನಿನ್ನೂ ಹೊರಡ್ತೀನಿ, ಬಾಯ್ ಸರ್. ಬಾಯ್ ಕೃತಿ, ಸಣ್ಣಗೆ ಸ್ಮೈಲ್ ಕೊಡುತ್ತಾ ಹೇಳಿದನು ಕಿರಣ್. ಕೃತಿಕಾ ಹೊರಟರೆ ಜ್ಯೂಸ್ ಕುಡಿದು ಗ್ಲಾಸ್ ಪಕ್ಕಕ್ಕೆ ಇಟ್ಟು ತನ್ನ ವರ್ಕ್ನಲ್ಲಿ ಮಗ್ನನಾದನು ಕಿರಣ್. ವಿಜಯ್ ಎಲ್ ಸೆಟ್ ಆಗಿದ್ದರಿಂದ ಅವನು ಮೊದಲು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲೇ ಟೀಮ್ ಲೀಡರ್ ಆಗಿ ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡುತ್ತಿದ್ದಾನೆ ಕಿರಣ್. ಹೊರಗಡೆಯಿಂದ ಬಂದು ತನ್ನ ರೂಮಿನೊಳಕ್ಕೆ ಹೋಗುತ್ತಿರುವ ಸಿದ್ಧಾರ್ಥ್ ಸುಮಿತ್ರಾ ಕೂಗಿಗೆ ಹಿಂದಕ್ಕೆ ತಿರುಗಿ ಆಕೆಯ ಹತ್ತಿರಕ್ಕೆ ಹೋದನು. ಏನು ಮಾಮ್? ಇದು ಆಕೆಗೋಸ್ಕರ ತೆಗೆದುಕೊಂಡ ಸೀರೆ. ನೀನು ಹೊರಗಡೆಗೆ ಹೋಗಿದ್ದೆ ಅಲ್ವಾ? ನಿನಗೆ ಟೈಮ್ ಸಿಗುತ್ತೋ ಇಲ್ವೋ ಅಂತ ನಾನು ಹೋಗಿ ತೆಗೆದುಕೊಂಡು ಬಂದೆ, ಆಕೆಗೆ ಕೊಡು ಎಂದು ಸಿದ್ಧಾರ್ಥ್ ಕೈಗೆ ಕೊಡಲು ಹೋದರೆ, ನೀನೇ ಕೊಡು ಮಾಮ್, ನಿನ್ನ ಕೈಯಿಂದ ಕೊಟ್ಟರೆ ಸಾಕ್ಷಿ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ ಎನ್ನುತ್ತಾ ಕಿಚನ್ನಲ್ಲೇ ಇರುವ ಸಾಕ್ಷಿಯನ್ನು ನೋಡಿ ಸಾಕ್ಷಿ ಎಂದು ಕೂಗಿದನು ಸಿದ್ಧಾರ್ಥ್. ಬರ್ತಿದ್ದೀನಿ ರೀ ಎನ್ನುತ್ತಾ ಹತ್ತಿರಕ್ಕೆ ಬಂದು ಇಬ್ಬರ ಕಡೆಯೂ ಕ್ವೆಶ್ಚನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ಇದು ಸಾಯಂಕಾಲ ಉಟ್ಕೋ. ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ನೋಡುತ್ತಾ ಸಾಕ್ಷಿ ಕೈಗೆ ಕೊಟ್ಟಳು ಸುಮಿತ್ರಾ. ಸಾಕ್ಷಿ ಆಶ್ಚರ್ಯದಿಂದ ನೋಡುತ್ತಾ ಅದನ್ನು ತೆಗೆದುಕೊಂಡು thanks ಅತ್ತೆ ಎನ್ನುತ್ತಾ ಪಟ್ಟಂತ ಸುಮಿತ್ರಾ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು ಸಾಕ್ಷಿ. ಊಹಿಸದ ಈ ಕ್ರಿಯೆಗೆ ಸಿದ್ಧಾರ್ಥ್ ಅವಾಕ್ಕಾಗಿ ನಗುತ್ತಾ ನೋಡುತ್ತಿದ್ದರೆ ಸುಮಿತ್ರಾ ಬೆರಗಾಗಿ ನೋಡುತ್ತಿದ್ದಾಳೆ. ಆಕೆಯ ನೋಟಕ್ಕೆ ತಡವರಿಸಿ, ಅಂದರೆ ನೀವು ಫಸ್ಟ್ ಟೈಮ್ ನನಗೆ ಗಿಫ್ಟ್ ಕೊಟ್ಟಿದ್ದೀರಿ ಅಲ್ವಾ, ಆ ಹ್ಯಾಪಿನೆಸ್ನಲ್ಲಿ ಎನ್ನುತ್ತಾ ಉಗುರುಗಳು ಕಚ್ಚುತ್ತಾ ನೋಡುತ್ತಿದ್ದಾಳೆ. ಸರಿ, ಹೋಗಿ ಬೇಗ ರೆಡಿಯಾಗಿ ಎಂದು ಗಂಭೀರವಾಗಿ ಹಿಂದಕ್ಕೆ ತಿರುಗಿದ ಸುಮಿತ್ರಾ ತನ್ನ ಕೆನ್ನೆಯನ್ನು ಕೈಯಿಂದ ಮುಟ್ಟುತ್ತಾ ಹುಚ್ಚುಡುಗಿ ಎಂದು ಸಣ್ಣಗೆ ಮುಗುಳ್ನಗುತ್ತಾ ಹೋದಳು.
ಸಾಕ್ಷಿ, ನೀನು ನೀನೇನಾ? ಮಾಮ್ ಜೊತೆ ಮಾತನಾಡಬೇಕೆಂದ್ರೇನೆ ಭಯ ಪಡ್ತೀಯಾ? ಅಂಥದ್ರಲ್ಲಿ ಕಿಸ್ ಕೊಟ್ಟೆ ಏನು? ನನ್ನಿಂದ ನಂಬೋದಕ್ಕೆ ಆಗ್ತಿಲ್ಲ ಎಂದನು ಸಾಕ್ಷಿ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ. ಅತ್ತೆ ನನ್ನ ಮೇಲೆ ಇರುವ ಕೋಪವನ್ನು ಪಕ್ಕಕ್ಕೆ ಇಟ್ಟು ನನಗೋಸ್ಕರ ಫಸ್ಟ್ ಟೈಮ್ ಸೀರೆಯನ್ನು ಸೆಲೆಕ್ಟ್ ಮಾಡಿ ತೆಗೆದುಕೊಂಡು ಬಂದಿದ್ದಾಳೆ ಅಲ್ವಾ, ಹ್ಯಾಪಿಯಾಗಿ ಅನ್ನಿಸಿತು. ಆದರೂ ಭಯಪಡುತ್ತಾ ದೂರ ಇದ್ರೆ ನನ್ನ ಹಾಗೂ ಅತ್ತೆಯ ಮಧ್ಯೆ ದೂರ ಹೇಗೆ ಕಡಿಮೆಯಾಗುತ್ತದೆ? ಅದಕ್ಕೆ ಸಿಡಿಮಿಡಿಗೊಳ್ಳುವ ಅತ್ತೆಗೆ ತುಂಟ ಸೊಸೆ ಆಗ್ಬಿಡೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದಳು ನಗುತ್ತಾ. ನೀನು ಸೂಪರ್ ಎಂದು ಆಕೆಯ ಕೆನ್ನೆಯನ್ನು ಎಳೆದು ಸೀರೆ ಹೇಗಿದೆ ಅಂತ ನೋಡು ಎಂದನು. ಸಾಕ್ಷಿ ಸೀರೆಯನ್ನು ತೆಗೆದು ನೋಡಿದಳು. ಗ್ರೀನ್ ಕಲರ್ ಸೀರೆಯ ಮೇಲೆ ಸಿಲ್ವರ್ ಸ್ಟೋನ್ಸ್ ಅಂಡ್ ಕುಂದನ್ಸಿಂದ beautiful red embroidery and zari work with cut work border. ಅದಕ್ಕೆ matching silver colour heavy designer readymade blouse. ತುಂಬ ಗ್ರ್ಯಾಂಡಾಗಿ ಕ್ಲಾಸಿಕ್ಕಾಗಿ ಇರುವ ಆ ಸೀರೆಯನ್ನು ನೋಡಿ ತುಂಬ ಚೆನ್ನಾಗಿದೆ ಸಿದ್ದು, ನಿಮ್ಮ ಥರಾನೇ ಅತ್ತೆಯ ಸೆಲೆಕ್ಷನ್ ಕೂಡ ಸೂಪರ್ ಎಂದಳು ಸಂತೋಷದಿಂದ. ಸಿದ್ಧಾರ್ಥ್ ನಗುತ್ತಾ, ಸರಿ ಹೋಗಿ ನಿಧಾನವಾಗಿ ರೆಡಿಯಾಗು, ನೀನು ಸೀರೆ ಉಟ್ಟುಕೊಳ್ಳುವುದಕ್ಕೇನೆ ಗಂಟೆ ಹಿಡಿಯುತ್ತದೆ ಎಂದನು. ಹಾಗಾದರೆ ನೀವು ಉಡಿಸಿ. ಉಡಿಸು ಅಂದರೆ ಉಡಿಸ್ಬಿಡ್ತೀನಿ, I am always ready. Sakshi ನಗುತ್ತಾ, ಅಮ್ಮ ಉಡಿಸುತ್ತಾಳೆ ಬಿಡ್ರಿ, ಆದರೂ ನೈಟ್ ಸೆಲೆಬ್ರೇಟ್ ಮಾಡಿದೆ ಅಲ್ವ ಸಿದ್ದು, ಮತ್ತೆ ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡುವುದು ಅವಶ್ಯಕತೆನಾ ಎಂದು ಕೇಳಿದಳು. ನೈಟ್ ಸೆಲೆಬ್ರೇಷನ್ ನಮ್ಮ ಪರ್ಸ್ನಲ್, ಈಗ ನಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ನಡುವೆ ಸೆಲೆಬ್ರೇಟ್ ಮಾಡುತ್ತಿದ್ದೇವೆ. ನೀನು ಈ ಸಿದ್ಧಾರ್ಥ್ ವರ್ಮಾ ಹೆಂಡತಿ, ಕೃಷ್ಣ ಪ್ರಸಾದ್ ವರ್ಮಾ ಸೊಸೆ, ಇಷ್ಟು ಮಾತ್ರ ಇಲ್ಲದಿದ್ದರೆ ಹೇಗೆ? ನಾನು ಸುಮ್ಮನಿದ್ದರೂ ನಿಮ್ಮ ಮಾವ ಸುಮ್ಮನಿರುವುದಿಲ್ಲ. ಅದರಲ್ಲೂ ಮದುವೆ ಆದಮೇಲೆ ಬಂದ ಫಸ್ಟ್ ಬರ್ತ್ಡೇ, ಸೊ ಹೇಗೆ ಸುಮ್ಮನಿರ್ತೀನಿ? ಹೋಗಿ ರೆಡಿಯಾಗು ಎಂದನು. ಸಾಕ್ಷಿ ಸರಿಯೆಂದು ತಲೆಯಾಡಿಸಿ ತನ್ನ ರೂಮಿನೊಳಕ್ಕೆ ಹೋದಳು. ಬಾವಾ, ಬೇಗ ಹೋಗೋಣ ನಡಿ, ಮತ್ತೆ ಮನೆಗೆ ಹೋಗಿ ರೆಡಿಯಾಗಬೇಕು, ಲೇಟ್ ಆಗುತ್ತದೆ. ಸಿಸ್ಟಮ್ನಲ್ಲಿ ಬ್ಯುಸಿಯಾಗಿ ವರ್ಕ್ ಮಾಡುತ್ತಿರುವ ವಿಕ್ರಮ್ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಹೇಳಿದಳು ದಿವ್ಯಾ. ಇನ್ನೇನು ಮುಗಿತಾ ಬಂತು ದಿವ್ಯಾ, ಒಂದು 5 ಮಿನಿಟ್ಸ್. ತಲೆ ತಿರುಗಿಸದೆ ಉತ್ತರ ಕೊಟ್ಟು ಫಾಸ್ಟಾಗಿ ವರ್ಕ್ ಮಾಡುತ್ತಿರುವ ವಿಕ್ರಮ್ನನ್ನು ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಮುಗುಳ್ನಗೆಯಿಂದ ನೋಡುತ್ತಿದ್ದಾಳೆ ದಿವ್ಯಾ. 5 ಮಿನಿಟ್ಸ್ನಲ್ಲಿ ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ಫಾಸ್ಟಾಗಿ ಮನೆಗೆ ತಲುಪಿದರು. ದಿವ್ಯಾ, ನಾನು ಪಕ್ಕದ ರೂಮಿನಲ್ಲಿ ಫ್ರೆಶ್ ಆಗಿ ಬರ್ತೀನಿ, ನೀನು ಇದರಲ್ಲಿ ಸ್ನಾನ ಮಾಡಿಬಿಡು ಎಂದು ವಿಕ್ರಮ್ ಟವಲ್ ತೆಗೆದುಕೊಂಡು ಹೋದರೆ ಆತುರಾತುರವಾಗಿ ವಾಶ್ರೂಮ್ನೊಳಕ್ಕೆ ಹೋದ ದಿವ್ಯಾ ಸ್ನಾನ ಮಾಡಿ ಟವಲ್ಗೋಸ್ಕರ ನೋಡಿದರೆ ಕಾಣಿಸಲಿಲ್ಲ.
ಛೆ, ಟವಲ್ ಡ್ರೆಸ್ ಏನೂ ತೆಗೆದುಕೊಳ್ಳದೇನೆ ಬಂದ್ಬಿಟ್ಟಿದ್ದೇನೆ ಎಂದು ಬಾಗಿಲನ್ನು ಸ್ವಲ್ಪ ಓಪನ್ ಮಾಡಿ, ಬಾವಾ ಬಂದಿದ್ದೀಯಾ ಎಂದು ಕರೆದಳು. ಹಾ ದಿವ್ಯಾ, ಬಟ್ಟೆ ಹಾಕಿಕೊಳ್ಳುತ್ತಾ ಉತ್ತರ ಕೊಟ್ಟನು ವಿಕ್ರಮ್. ಬಾವಾ, ಅದು ಗಾಬರಿಯಲ್ಲಿ ಟವಲ್ ಡ್ರೆಸ್ ಏನೂ ತೆಗೆದುಕೊಳ್ಳದೇನೆ ಬಂದ್ಬಿಟ್ಟಿದ್ದೇನೆ. ವಿಕ್ರಮ್ ಸಣ್ಣಗೆ ಮುಗುಳ್ನಕ್ಕು, ಸರಿ ಕೊಡ್ತಿದ್ದೀನಿ ಎನ್ನುತ್ತಾ ಟವಲ್ ತೆಗೆದುಕೊಂಡು ಡೋರ್ ಹತ್ತಿರಕ್ಕೆ ಬಂದು, ನೋಡು ತಗೋ ಎಂದನು. ದಿವ್ಯಾ ಕೈಯನ್ನು ಹೊರಗಡೆಗೆ ಇಟ್ಟು ಟವಲ್ ತೆಗೆದುಕೊಳ್ಳುತ್ತಿದ್ದರೆ ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡು ತುಂಟನಾಗೆ ಬೀರುತ್ತಿದ್ದಾನೆ. ಬಾವಾ, ನಿನ್ನ ತುಂಟಾಟ ಮತ್ತೆ ಈಗ ಬಿಟ್ಬಿಡು ಎಂದಳು ರಿಕ್ವೆಸ್ಟಿಂಗ್ ಆಗಿ. ನೀನು ಇಷ್ಟೊಂದು ಮುದ್ದಾಗಿ ಕೇಳುತ್ತಿದ್ದರೆ ಬಿಡದೆ ಹೇಗೆ ಇರ್ತೀನಿ ದಿವ್ಯಾ ಎಂದು ವಿಕ್ರಮ್ ನಗುತ್ತಾ ಟವಲ್ ಬಿಟ್ಬಿಟ್ಟರೆ ಅದನ್ನು ಸುತ್ತಿಕೊಂಡು ಎದೆಯಿಂದ ಮೊಣಕಾಲುಗಳ ತನಕ ಇರುವ ಟವಲ್ನೊಂದಿಗೆ ವಿಕ್ರಮ್ ಮುಂದೆ ಬರುವುದಕ್ಕೆ ನಾಚಿಕೆ ಅನ್ನಿಸಿ ನಿಧಾನವಾಗಿ ಬಾಗಿಲಿಂದ ಬಗ್ಗಿ ನೋಡಿ ಬಾವಾ ಎಂದು ಕರೆದಳು. ಹೊರಗಡೆಗೆ ಹೋಗಬೇಕು ಅಷ್ಟೇ ಅಲ್ವಾ? ಸರಿ, ನಾನು ಕಾರಿನಲ್ಲಿ ವೇಟ್ ಮಾಡ್ತಾ ಇರ್ತೀನಿ, ಬೇಗ ರೆಡಿಯಾಗಿ ಬಂದ್ಬಿಡು ಎಂದು ವಿಕ್ರಮ್ ನಗುತ್ತಾ ಹೊರಗಡೆಗೆ ನಡೆದರೆ ಸಣ್ಣಗೆ ಮುಗುಳ್ನಕ್ಕು ಫಾಸ್ಟಾಗಿ ಬಂದು ಸೀರೆ ಉಟ್ಟುಕೊಂಡು ರೆಡಿಯಾದಳು ದಿವ್ಯಾ. ಕಾರಿನಲ್ಲಿ ವೇಟ್ ಮಾಡುತ್ತಿರುವ ವಿಕ್ರಮ್ ಕ್ರೀಮ್ ಕಲರ್ ಸೀರೆಯಲ್ಲಿ ಸಿಂಪಲ್ ಅಂಡ್ ಕ್ಲಾಸಿಕ್ ಆಗಿ ಕಾಣುತ್ತಾ ಸ್ಟೈಲಾಗಿ ನಡೆದುಕೊಂಡು ಬರುತ್ತಿರುವ ದಿವ್ಯಾಳನ್ನು ಮಂದಹಾಸ ಬೀರುತ್ತಾ ನೋಡುತ್ತಿದ್ದರೆ, ಹೇಗಿದ್ದೀನಿ ಕಣ್ಣುಬ್ಬುಗಳನ್ನು ಎದುರಾಗುತ್ತಾ ಕೇಳಿದಳು ದಿವ್ಯಾ. ಸೂಪರ್ ಎಂದು ಕೈಯಿಂದ ಸಿಂಬಲ್ ತೋರಿಸಿ ಆಕೆಯ ಕಡೆ ಒಂದು ಫ್ಲೈಯಿಂಗ್ ಕಿಸ್ ಎಸೆದಿದ್ದರಿಂದ ನಗುತ್ತಾ ಕಾರಿನಲ್ಲಿ ಕುಳಿತುಕೊಂಡಳು ದಿವ್ಯಾ. ನೀನು ರೆಡಿಯಾಗದಿದ್ದರೂ ಚೆನ್ನಾಗಿರ್ತೀಯ ದಿವ್ಯಾ, ರೆಡಿಯಾದರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತೀಯ ಎಂದನು ಆಕೆಯ ಕಡೆಯೇ ನೋಡುತ್ತಾ. ಸೇಮ್ ನಿಮ್ ಥರಾನೇ ಎಂದಳು ಅವನ ಕಡೆ ಪ್ರೀತಿಯಿಂದ ನೋಡುತ್ತಾ. ವಿಕ್ರಮ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಕಾರನ್ನು ಸ್ಟಾರ್ಟ್ ಮಾಡಿದನು. ಸ್ವಲ್ಪ ಸಮಯಕ್ಕೆ ಸಿದ್ಧಾರ್ಥ್ ಮನೆಗೆ ತಲುಪಿದರೆ ಎದುರು ಬಂದು ಹ್ಯಾಪಿಯಾಗಿ ಒಳಗಡೆಗೆ ಆಹ್ವಾನಿಸಿದನು ಸಿದ್ಧಾರ್ಥ್. ತದನಂತರ ಸುದೀಪ್ರವರು ಸಹ ಬಂದಿದ್ದರಿಂದ ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸಾಯಂಕಾಲ 6 ಗಂಟೆ ಆಗುತ್ತಿದ್ದಂತೆ ಲೈಟ್ಸ್ ಅಂಡ್ ಬಲೂನ್ಸ್ನಿಂದ ಗ್ರ್ಯಾಂಡಾಗಿ ಅಲಂಕರಿಸಿರುವ ಗಾರ್ಡನ್ನಲ್ಲಿ ಹತ್ತಿರ ಅತಿಥಿಗಳು, ಸ್ನೇಹಿತರ ಮತ್ತೆ ಸಾಕ್ಷಿ ಬರ್ತ್ಡೇ ಸೆಲೆಬ್ರೇಷನ್ಸ್ ಅಟ್ಟಹಾಸದಿಂದ ಪ್ರಾರಂಭವಾದವು. ಸುಮಿತ್ರಾ ಕೊಟ್ಟ ಸೀರೆಯಲ್ಲಿ ಅದಕ್ಕೆ matching simple diamond necklace set, bangles ಹಾಕಿಕೊಂಡು ಬ್ಯೂಟಿಫುಲ್ ಅಂಡ್ ಎಲಿಗೆಂಟ್ ಆಗಿ ಇರುವ ಸಾಕ್ಷಿ ಪಕ್ಕದಲ್ಲಿ ವೈಟ್ ಕಲರ್ ಡಿಸೈನರ್ ಕುರ್ತಾ ಪೈಜಾಮಾದಲ್ಲಿ ಸೂಪರ್ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದಾನೆ ಸಿದ್ಧಾರ್ಥ್. ಬಂದವರೆಲ್ಲ ಸಾಕ್ಷಿಗೆ ಫ್ಲವರ್ ಬೊಕೆ ಗಿಫ್ಟ್ಗಳನ್ನು ಕೊಟ್ಟು ವಿಶ್ ಮಾಡುತ್ತಿದ್ದಾರೆ.
ದಿವ್ಯಾ ವಿಕ್ರಮ್, ಸುದೀಪ್ ಶುಭ ಜೋಡಿಗಳಾಗಿ ಬಂದು ಸಾಕ್ಷಿಗೆ ಫ್ಲವರ್ ಬೊಕ್ಕೆ ಕೊಟ್ಟು ವಿಶ್ ಮಾಡಿದರು. 3 ಸ್ಟೆಪ್ಸ್ ಕೇಕನ್ನು ತೆಗೆದುಕೊಂಡು ಬಂದು ಸಾಕ್ಷಿ ಮುಂದೆ ಇಟ್ಟರೆ Nithya Akash snow bottles, party poppers ಕೈಯಲ್ಲಿ ಹಿಡಿದುಕೊಂಡು ಬ್ಲಾಸ್ಟ್ ಮಾಡುವುದಕ್ಕೆ ರೆಡಿಯಾಗಿ ಇದ್ದಾರೆ. ಎಲ್ಲರ ಮಧ್ಯೆ ಸಾಕ್ಷಿ ಸಂತೋಷದಿಂದ ಕೇಕ್ ಕಟ್ ಮಾಡಿ ಫಸ್ಟ್ ಪೀಸ್ ಸಿದ್ಧಾರ್ಥ್ಗೆ ತಿನ್ನಿಸಿದರೆ ಸಿದ್ಧಾರ್ಥ್ ಸಾಕ್ಷಿಗೆ ತಿನ್ನಿಸಿದನು. ಕೃಷ್ಣ ಪ್ರಸಾದ್ರವರಿಗೆ ಕೇಕ್ ತಿನ್ನಿಸಿದ ಸಾಕ್ಷಿ ಸುಮಿತ್ರಾ ಮುಖ ಎಲ್ಲಿ ತಿರುಗಿಸಿಕೊಳ್ಳುತ್ತಾಳೋ ಎನ್ನುವ ಸಂಶಯದಿಂದಲೇ ನಿಧಾನವಾಗಿ ಕೇಕನ್ನು ಆಕೆಯ ಬಾಯಿಯ ಹತ್ತಿರಕ್ಕೆ ತೆಗೆದುಕೊಂಡು ಹೋದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.